ನಾನು
ನಾನು ದೀಕ್ಷಿತ್ ಅಂತ ಹೇಳ್ಬೇಕಷ್ಟೆ.
ನಾನು
ನಾನು ದೊರೆ ಅಂತ ಹೇಳು.
ನಾನು ದೊರೆ ಅಂದಾವುದು.
ತಿಳಿಸಿಯ
ನಾನು
ನಾನು ದೊರೆ ದ ನಾನು ದೊರೆ.
ನಿನಗೆ ದೊರೆ
ಹಾ.
ಇವನ ಹೆಸರು ದೊರೆ, ಫುಲ್ ನೇಮ್ ಫ್ರೆಂಡ್ಸ್.
ಕೊಕ್ಕೊಯ್ಚೆ.
ದೀಕ್ಷಿತ್ ದೊರೆ.
ಹಾಂ ಹಾಂ
ಓಹೋ ಓಹೋ.
ಬಿಡು, ಕೂದಲು ಸ್ಮೆಲ್ ನೋಡಬಾರ್ದು. ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಫ್ರೆಂಡ್ಸ್ ಎಲ್ರಿಗೂ. ದೀಕ್ಷಿತ್ಗೆ ಕೃಷ್ಣ ಜನ್ಮಾಷ್ಟಮಿಗೆ ನಾನು ರೆಡಿ ಮಾಡ ಅಂತ ಅಂದ್ಕೊಂಡೆ, ಸ್ನಾನ ಎಲ್ಲ ಮಾಡಿಸ್ದೆ. ನೋಡಿದರೆ ಅವನು ತಪ್ಪಿಸ್ಕೊಂಡು ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕೊಂಡು ಓಡೋದ. ನಾನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತೀನಿ ಅಂತ ಭಯ ಆಗಿಬಿಡ್ತ ಅವನಿಗೆ, ಅದಕ್ಕೆ ಅವನು ರೆಡಿ ಆಗಲಿಲ್ಲ. ಹೋದ ವರ್ಷ ಮಾಡಿದ್ದೆ ದೀಕ್ಷಿತ್ ಮತ್ತು ಚಾರ್ವಿ ಇಬ್ಬರಿಗೂ ಮಾಡಿದ್ದೆ. ಚಾರ್ವಿ ಸ್ಕೂಲಿಗೆ ಹೋದ್ಲು, ಇವತ್ತು ದೀಕ್ಷಿತ್ ಸಿಕ್ಕಾಕೊಳ್ಳಿಲ್ಲ ರೆಡಿ ಮಾಡಲಿಕ್ಕೆ. ಹಾಯ್ ಫ್ರೆಂಡ್ಸ್, ಹಾಯ್ ಹಾಯ್ ಕರೋ, ಅದು ಹೋಗ್ಬೇಕಾಗಿದೆ. ಹಾಯ್
Hi friends, hi friends.
ಹ್ಞೂ ಅಲ್ಲಿ ಹಾಯ್ ಮಾಡು, ಯಾರೋ ನೋಡ್ತಾ ಇದ್ದಾರೆ, ಹಾಯ್ ಮಾಡು ಯಾರು.
ನಾನು ಕರಿತೀನಿ.
ನಾನು ದೀಕ್ಷಿತ್.
ನಾನು ಟಿಕೆಟ್.
नहीं करना बेटा, नहीं करना बेटा, ಪ್ಲೀಸ್ ಬೆಟ್ಟ ಒದ್ದೆ ಕೊತ್ತ ನಿಂತ ಚಾಲ್ತು ಹೋದೈತಿ.
ನಾನು
ಕಟ್ करनी है मम्मी.
ಕಟ್ नहीं करना.
वन ये करो, काढो
ಹ್ಞೂ
काढा.
अच्छा पता नहीं तो देखा तो फ्रेंड्स, ನನ್ನ ವಿಡಿಯೋ ಎಲ್ಲ ಬ್ಲರ್ ಬರುತ್ತೆ ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ, ಕ್ಲಿಯರಾಗಿ ಬರಲ್ಲ ಅಂತ ಹೇಳ್ತಿದ್ರಲ್ವಾ, ಅದಕ್ಕೆ ನಾನೊಂದು ಫೋಕಸ್ ಲೈಟ್ನ ತರಿಸಿದ್ದೀವಿ ಆನ್ಲೈನಲ್ಲಿ. ಅದು ಯಾವ ಥರ ಇದೆ ಅಂತ ನಿಮ್ಮೊಂದಿಗೆ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ಯಾರೂ ನೋಡ್ತಾ ಇಲ್ಲ, ಯಾರ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ ಪ್ಲೀಸ್ ಬನ್ನಿ ಫ್ರೆಂಡ್ಸ್, ಎಲ್ಲರೂ ನೋಡಿ. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಹೀಗೆ ಮುಂದೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಕೈ ತೆಗಿ, ಕೈ ತೆಗಿ.
ನಂದೌದು ಇದು, ಇದು ನಿಂದು.
ಹಾಯ್ ಹಾಯ್ ಅನ್ನೆ ಸೋನಾ.
ಹಾಯ್, ಇದು ನಂದು.
ಓಪನ್ ಮಾಡ ನೀನು, ಓಪನ್ ಮಾಡ ನೀನು.
ಸೂಟ್ ಅಲ್ಲ ಅದು, ಗುಂಡು ಸೂಟ್ ಅಲ್ಲ ಅದು.
ನಂದು.
ಕೊಡು ಇಲ್ಲಿ, ಓಪನ್ ಮಾಡೋಣ ಕೊಡು, ಓಪನ್ ಮಾಡೋಣ.
ಇದನ್ನು ಓಪನ್ ಮಾಡೋಣ. ಇಲ್ಲಿ ದೈ ಪಕಡ.
ನೋಡಿ ನೋಡಿ, ಕತ್ರ ಆದ್ಮೇ ಆಗಿದೆ. ಹಲೋ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ. ಹೀಗೆ ಫ್ರೆಂಡ್ಸ್, ಇವತ್ತು ನಾನು ಫೋಕಸ್ ಲೈಟ್ನ ತರಿಸಿದ್ದೀನಿ ಆನ್ಲೈನಲ್ಲಿ. ಅದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ. ಇದೇ ನಿಧಾನಕ್ಕೆ ಓಪನ್ ಮಾಡೋಣ. ಸೋನು ಕೊಡೋ ಕೊಡೋ ಕೊಡೋ.
Wow, so beautiful.
कोई ಮೆಸೇಜ್ ಕರ್ ಮೇಲೆ ಇದೆ,
ಕೈ
ಹಿಂದಿ ಮೆಸೇಜ್ ಕರ್ ಮೇಲೆ कोई.
ಕೈ ಕೆ mummy.
Hi hi friends, hi ತಮ್ಮ, ಹಾಯ್ ಹಾಯ್ ಕರ್ ಪहले बोल.
Hi friends, hi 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 hi.
सार डालो तुम निधान.
ನಾನು ಬಿಚ್ತೀನಿ ಕೊಡು.
ದೀಕ್ಷಿತ್ ಕೊಡೆ ಕೊಡೆ, ಇರು ಇರು, ಬಿಚ್ತೀನಿ ನಾನು. ಸ್ವಲ್ಪ ಹಾಯ್ ಕರೋ.
ಹಾಯ್
ಕರ್ ಕರ್ ಗುಂಡು ಹಾಯ್ ಕ್ಯಾ.
ಹಾಯ್.
ಇರು ಇರು.
ಗಿಫ್ಟ್ ಅದು ಫ್ರೆಂಡ್ಸ್.
ಗಿಫ್ಟ್ ಅಲ್ಲ ಇದು. ನನ್ನ ವಿಡಿಯೋ ತುಂಬಾನೇ ಕ್ಲಿಯರ್ ಆಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಈ ಫೋಕಸ್ ಲೈಟ್ನ ತಗೊಂಡಿದ್ದೀನಿ ಇವತ್ತು. ಈ ನಾಳೆಯಿಂದ ನಿಜವಾಗ್ಲೂ ಕ್ಲಿಯರ್ ಆಗಿ ವಿಡಿಯೋ ಬರೋ ಹಾಗೆ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ಮೇಲೆ ನನ್ನ ವಿಡಿಯೋ ಎಲ್ಲ ಕ್ಲಿಯರ್ ಆಗಿ ಬರುತ್ತೆ.
ವಾವ್ ವಾವ್. ಇದು ಇದು ಅದರ ಸ್ಟ್ಯಾಂಡ್ ಫ್ರೆಂಡ್ಸ್, ಇದು ಅದರ ಸ್ಟ್ಯಾಂಡು ನೋಡಿ.
ಈ ಕಡೆ ಬಾರೋ, ಈ ಕಡೆ ಬಾರೋ ದೀಕ್ಷಿತ್, ಇಲ್ಲಿ ಕುತ್ಕೋ.
ಈ ಕಡೆ ಬಾರೋ ದೀಕ್ಷೆ, ಅಲ್ಲೆಲ್ಲ.
ಎಲ್ರಿಗೂ ಹ್ಯಾಪಿ ಜನ್ಮ ಕೃಷ್ಣ ಜನ್ಮಾಷ್ಟಮಿ, ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಹೇಳಕ್ ಬರಲ್ಲ.
ಅವ್ನ್ ಕೇಳಕ್ ಬರಲ್ಲ, ಕನ್ನಡ ಮಾತಾಡಕ್ ಬರಲ್ಲ ಫ್ರೆಂಡ್ಸ್. ಸ್ವಲ್ಪನೇ ಬರುತ್ತೆ ಅವ್ನ್ ಕನ್ನಡ.
ಹ್ಞೂ ಸಾಕು.
ಲೈಟ್ ಲೈಟ್.
ಹ್ಞೂ ಸಾಕು ಬಿಡು, ಸಾಕು ಬಿಡು.
ಮಮ್ಮಿ, ಇದ್ರಲ್ಲಿ
ಅದು ಕೊಡು, ಸ್ಟ್ಯಾಂಡ್ ಕೊಡು, ಸ್ಟ್ಯಾಂಡ್.
ಮಮ್ಮಿ, ಇದ್ರಲ್ಲಿ ಹೆಂಗ್ ಲೈಟ್ ಲೈಟ್ ಬರುತ್ತೆ?
ತೋರಿಸ್ತೀನಿ ನಾನು ಆಮೇಲೆ ಹಾಕ್ಬಿಟ್ಟು. ಹಾಂ, ತೋರಿಸ್ತೀನಿ.
ಲೈಟ್ ಬೇಕು.
ದೀಕ್ಷಿತ್, ಈ ಕಡೆ ಬಾರೋ. ಹಾಯ್ ಫ್ರೆಂಡ್ಸ್, ಹೆಂಗ
ಹಾಯ್ ಫ್ರೆಂಡ್ಸ್, ನಾನು ಲೈಟ್ನ ಹಾಕೊಂಡಿದ್ದೀನಿ ನನ್ನ ತಲೆದಲ್ಲಿ.
ಹಂಗೆ ಹಾಕೋಬಾರ್ದು.
ನನ್ನ ಕ್ಯಾಪ್ ಇದು.
ಸೋನು, ಒಂದು ಸಾಂಗ್ ಹೇಳೆ, ಬೋರ್ ಆಗುತ್ತೆ ಅವರಿಗೆ, ಫ್ರೆಂಡ್ಸಿಗೆಲ್ಲ. ಒಂದು ಸಾಂಗ್ ಹೇಳು.
ಏನ್ ಸಾಂಗ್ ಎಲ್ಲ?
ನೀನು ಹೇಳ್ತೀಯಲ್ಲ, ಒಂದು ಹೇಳು.
ಗೊಂಬೆ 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 ಹೇಳುತ್ತೆ ಅದನ್ನೆಲ್ಲ.
ಹ್ಞೂ ಅದಲ್ಲೇ ನಿನ್ನ ಸ್ಕೂಲಿಂದ ಹೇಳ್ತೀಯ ತಾನೆ?
Making melody ಅದನ್ನೆಲ್ಲ.
ಹ್ಞೂ, ಹೇಳು ಹೇಳು.
Making melody in my heart. Making melody in my heart. Making melody in my heart. Of a joy, a way. Thumbs up, thumbs up, elbows up, elbows up. Knees bent, knees bent. Thumbs up, thumbs up, making melody in my heart. Making melody in my
ಅಪ್ಪ.
एक message कर मला.
heart. Making, making melody in my heart. Way. Thumbs up, thumbs up, elbows up, elbows up, knees back, knees back, turn around, turn around.
ಬೇರೆ ಹೇಳು, ಬೇರೆ song.
Making melody in my heart. Making melody in my
ಎಷ್ಟೊಂದು ಬಾಕ್ಸ್ ಸುತ್ತಿದ್ದಾರೆ ನೋಡಿ, ತೆಗಿಯೋಕೆ ಕಷ್ಟ ಆಗ್ತಾ ಇದೆ.
ಇಷ್ಟೇ ಆ ಸಾಂಗ್ ಫ್ರೆಂಡ್ಸ್.
ಹ್ಞೂ
It go.
ಆಮೇಲೆ ಕಾಣ್ ಚೇಸರ್ಕೊ यहाँ कराನು अभी. ಸರಿ ದೀಕ್ಷಿತ್, ಸರಿ ಬಾ ಸ್ವಲ್ಪ ಸರಿ.
Rainbows, high, highest rainbows, high, highest rainbows, high, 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 cute baby, high, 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 cute baby.
ಏ, ಇರು ಇರು ಇರು. Renu ಅಂತೆ. Hi hi Renu.
ನನ್ನ ವಿಡಿಯೋ ತುಂಬಾ ಚೆನ್ನಾಗಿ ಬರ್ತಿರ್ಲಿಲ್ಲ, ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಅಷ್ಟೊಂದು ಕ್ಲಿಯರಿಟಿ ಕಾಣ್ತಿರ್ಲಿಲ್ಲ ಅಂತೆ ಮೆಸೇಜ್ ಮಾಡ್ತಿದ್ರು ಎಲ್ಲರೂ ಕೂಡ. ಅದರಿಂದ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದಕ್ಕೆ ನಮ್ಮ ಮನೆಯವರು ಇದನ್ನು ತರಿಸ್ಕೊಟ್ಟಿದ್ದಾರೆ ನನಗೆ. ನೋಡಿ, ನಾಳೆಯಿಂದ ಕ್ಲಿಯರಾಗಿ ವಿಡಿಯೋ ಮಾಡ್ತೀನಿ, ಓಕೆನಾ?
ಕ್ಯೂ ಫೋನ್ ಖಾಲೇರ ಮಮ್ಮಿ ತು
ಫೋನ್ ಹಾಕೋದಲ್ಲ ಇದು,
ಹೆಂಗ್ ಅದು ಅದೇ ಹೆಂಗ್ ಹೆಂಗ್ ವಿಡಿಯೋ ಬರುತ್ತೆ ಮಮ್ಮಿ ಅದು?
ಇದು ಹೆಂಗೆ ಯೂಸ್ ಮಾಡೋದಂತ ಗೊತ್ತಿಲ್ಲ ಅಷ್ಟೊಂದು. ಕ್ಲೀನಾಗಿ ಇದನ್ನು ಒಂದ್ಸಲ ವಿಡಿಯೋ ನೋಡಿಕೊಂಡು ಆಮೇಲೆ ಯೂಸ್ ಮಾಡ್ತೀನಿ. ಹ್ಞೂ ಸರಿ ಬೇಟ, ಜೀರಾ ಹಾಕ್ಕೊಳಕ.
ಮತ್ತು.
ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ತರಿಸಿದ್ದೀನಿ. ಇನ್ಮೇಲೆ ನಾನು ಕ್ಲಿಯರಾಗಿ ವಿಡಿಯೋ ಮಾಡ್ತೀನಿ.